ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹಲವಾರು ವಿಚಾರಗಳನ್ನು ಮತ್ತು ಇಲಾಖೆ ಯೋಜನೆಗಳ ಮಾಹಿತಿಗಳನ್ನು, ಕಾರ್ಯಕ್ರಮಗಳ ಮಾಹಿತಿಗಳನ್ನು ತಾವೆಲ್ಲ ತಿಳಿದುಕೊಳ್ಳಬಹುದು ಅಂತೇಳಿ ಹೇಳುತ್ತಾ, ನಾಡಿನ ಸಮಸ್ತ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ನಮ್ಮ ಚಾನಲ್ ಚಂದಾದಾರರಿಗೆ, ಸಬ್ಸ್ಕ್ರೈಬರ್ಗೆ, ವೀಕ್ಷಕರಿಗೆ ಎಲ್ಲರಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ವರದಿಯನ್ನು ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕು. ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪಿ ಯಶುನಾಥನ್ ಅವರು ಬೆಂಗಳೂರಿನ ಬಿ ಎಮ್ ಟಿ ಸಿ ಅಂದರೆ ಬೆಂಗಳೂರು ಮಹಾನಗರ ಸಾರಿಗೆ ಇಲಾಖೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಎಮ್ ಡಿ ಅವರನ್ನು ಭೇಟಿಯಾದಾಗ ಬಸ್ ಪಾಸ್ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಾಗ ಅವರು ಆ ಬಸ್ ಪಾಸ್ ಬಗ್ಗೆ ಹೇಳಿರುವ ಒಂದು ಮಾತನ್ನು ಅವರು ಗೊಂದಲಕ್ಕೀಡಾಗಿ ಆ ಬಸ್ ಪಾಸ್ ಬಗ್ಗೆ ಈಗ ಈ ಥರ ಹೇಳಿಕೆ ಕೊಟ್ಟ ಮಾತಿಗೆ ಅವರು ಒಂದು ವರದಿಯನ್ನು ವಿಡಿಯೋ ಮಾಡಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವಂತ ಕೇಳಿದ್ದಕ್ಕಾಗಿ ಅವರ ಇಚ್ಛೆಯ ಮೇರೆಗೆ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಈ ವರದಿಯ ಉದ್ದೇಶ ಏನಂತಂದರೆ, ವಿಶೇಷ ಚೇತನರಿಗೆ ಇರ್ತಕ್ಕಂಥ ರಿಯಾಯಿತಿ ಬಸ್ ಪಾಸ್ ಈ ಎಮ್ ಡಿ ಅವರು ಹೇಳಿದಂಥ ಮಾತಿನಿಂದ ಇಡೀ ರಾಜ್ಯದ ವಿಶೇಷ ಚೇತನರಿಗೆ ಗೊಂದಲಕ್ಕೀಡಾಗ್ತಾರೆ. ಯಾಕಂದರೆ ಈ ಬಸ್ ಪಾಸ್ ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಮತ್ತು ಯಾವ ನಗರಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದ ಅಂತಕ್ಕಂಥ ವಿಚಾರ ಈ ಬಸ್ ಪಾಸ್ ವಿಚಾರದಲ್ಲಿ ಗೊಂದಲ ಇರುವುದರಿಂದ ಆ ಮಾತನ್ನು ಅವರು ಹೇಳಿ ಹೇಳಿರುವ ಮಾತನ್ನು ಪ್ರಸಾರ ಮಾಡಿ ಇಡೀ ರಾಜ್ಯದ ವಿಶೇಷಚೇತನರಿಗೆ ಈ ಒಂದು ಇಲಾಖೆಯಲ್ಲಿ ಎಮ್ ಡಿ ಆಗಿ ಬಂದಂಥ ಈ ಶಿವಕುಮಾರ್ ಸರ್ ಅವರು ಹೇಳಿರುವ ಮಾತಿಗೆ ಅವರು ಒಂದು ವರದಿಯನ್ನು ವಿಡಿಯೋ ಮೂಲಕ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದನ್ನು ಪ್ರಸಾರ ಮಾಡಿ ತಮಗೆಲ್ಲ ಅರ್ಪಿಸ್ತಾ ಇದ್ದೀವಿ. ಹೀಗಾಗಿ ಈ ಗೊಂದಲದ ಹೇಳಿಕೆಗೆ ಸ್ಪಷ್ಟೀಕರಣ ಇಲಾಖೆ ಕೊಡ್ತದೋ ಮತ್ತು ಯಾರು ಕೊಡ್ತಾರೋ ಅನ್ನೋದು ಮುಂದೆ ಕಾದು ನೋಡೋಣ. ಅದನ್ನು ತಾವೆಲ್ಲ ಗಮನಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ. ವಿಶೇಷವಾಗಿ ಈ ವಿಡಿಯೋವನ್ನು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಿ. ಇದು ಯಾರನ್ನೂ ಎತ್ತಿ ಕಟ್ಟುವ ಮನಸ ಮನಸ್ಸು ನನಗಿಲ್ಲ. ಜಾಗೃತಿ ಮೂಡಬೇಕು. ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳುವ ರೀತಿಯಲ್ಲಿ ಪೆನ್ನಿನ ಮೂಲಕ ಎಲ್ಲರೂ ಸೇರಿ ಕೆಲಸ ಮಾಡೋಣ. ಧನ್ಯವಾದ. ಶುಭ ನಿಮ್ಮೆಲ್ಲರಿಗೂ ಶುಭ ದಿನ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಭಾಳ ಸರ್ಕಾರಕ್ಕೆ ನಾನು ಭಾಳ ಅಭಿನಂದನೆ ಸಲ್ಲಿಸ್ತೀನಿ ಸ್ನೇಹಿತರೆ. ತುಂಬ ಅಭಿನಂದನೆ ಸಲ್ಲಿಸ್ತೀನಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ. ಇವರು ಯಾರನ್ನ ಎತ್ಕೊಂಡು ಬಂದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಗೆ ಎತ್ಕೊಂಡು ಬಂದು ಹಾಕಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಈ ವ್ಯಕ್ತಿಗಳಿಗೆ ಕಾನೂನಿನ ಅರಿವೇ ಇಲ್ವಲ್ಲ ಅಂತ ನನಗೆ ಬೇಜಾರಾಗುತ್ತೆ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಮಾನ್ಯ ರಾಜ್ಯ ಸರ್ಕಾರಕ್ಕೆ, ವಿಶೇಷವಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾದ ಶ್ರೀಯುತ ಸಿದ್ದರಾಮಯ್ಯರವರಿಗೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಷ್ಟು ಅಭಿನಂದನೆ ಸಲ್ಲಿಸ್ತೀನಿ ಅಂದರೆ, ನಾನು ಇದುವರೆಗೂ ಯಾರಿಗೂ ಅಭಿನಂದನೆ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೇ ಇಲ್ಲ. ಇದೇ ಫಸ್ಟು ನಾನು ಸಲ್ಲಿಸ್ತಾ ಇರೋದು. ತುಂಬ ನೊಂದ್ಕೊಂಡು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತುಂಬ ದುಃಖಕರ ವಿಷಯ. ನಾನಿವತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಬಿ ಎಂ ಟಿ ಸಿ ವ್ಯವಸ್ಥಾಪಕ ನಿರ್ದೇಶಕರು Shivakumar K B I S, ಕೇಂದ್ರ ಕಚೇರಿ ಶಾಂತಿನಗರ ಬೆಂಗಳೂರು ಇಪ್ಪತ್ತೇಳು, ಇಲ್ಲಿಗೆ ಹೋಗಿದ್ದೆ. ಈಗ ನಾನು ಹೋಗಿದ್ದೆ, ಹೋಗಿ ಅವ್ರನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿ ನಾನು ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ನಿಮಗೆ. ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ, ನಿಮಗೆ ತೋರಿಸ್ತೀನಿ ನಾನು. ನಿಮಗೆ ಗೊತ್ತಾಗ್ಬೇಕಲ್ವಾ, ತೋರಿಸ್ತೀನಿ.
ನಾನು ಮನವಿ ಕೊಡಕ್ಕೆ ಹೋಗ್ತೀನಿ ಅವ್ರಿಗೆ, ಮೇಲ್ಗಡೆ ನಾಲ್ಕನೇ ಫ್ಲೋರ್ಗೆ ಹೋಗ್ತೀನಿ ಮನವಿ ಕೊಡೋಕ್ಕೆ. ಅದರಲ್ಲಿ ವಿಶೇಷವಾಗಿ ಕಾನೂನು ಬಾಹಿರ ಮೂರು ಮೂವತ್ತರಿಂದ ಐದು ಮೂವತ್ತರ ತನಕ ನಮಗೆ ಭೇಟಿ ಮಾಡೋಕ್ಕೆ ಅವಕಾಶ ಇರುತ್ತೆ, ನಮಗೆ ಭೇಟಿ ಮಾಡೋಕ್ಕೆ ಅವಕಾಶ ಇರುತ್ತೆ. ಆವಾಗ ಅವ್ರು ಮೀಟಿಂಗ್ ಹೋಗ್ಬಿಡ್ತಾರೆ. ಇದು ಕಾನೂನು ಬಾಹಿರ. ಮಾನ್ಯ ಶ್ರೀಯುತ Shrimati doctor Shalini Rajesh I A S officer Vidhana Soudha ಮೂರನೇ ಫ್ಲೋರಲ್ಲಿ ಇರ್ತಾರೆ. ಇವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ, ಮೂರುವರೆಯಿಂದ ಐದೂವರೆ ತನಕ ಯಾವುದೇ ಮೀಟಿಂಗ್ ಹೋಗ್ಬಾರ್ದು, ಸಾರ್ವಜನಿಕರಿಗೆ ನಿಗದಿ ಮಾಡಿರುವ ಸಮಯಕ್ಕೆ ನೀವೆಲ್ಲರೂ ಇರಬೇಕು ಅಂತ ಹೇಳಿದ್ದಾರೆ. ಆದರೆ ಕಾರಣಾಂತರದಿಂದ ಪಾಪ ಅವರು ಸುತ್ತೋಲೆ ಹೊರಡಿಸಿದ್ದಾರೆ. ಯಾರು ನಮ್ಮ ಶಾಲಿನಿ ರಜನೀಶ್ ಮೇಡಮ್, ಆದ್ರೆ ಅವರೇ ಇರೋದಿಲ್ಲ. ಇದ್ರ ಬಗ್ಗೆ ನಾನು ವಿಷಾದನೆಯ ವ್ಯಕ್ತಪಡಿಸ್ತೀನಿ. ನಾನು ಈಗ ಮೂರುವರೆಯಿಂದ ಅವರೇ ಇರೋದಿಲ್ಲ, ಮತ್ತೆ ಬೇರೆ ಎಲ್ಲರಿಗೂ ಹೆಂಗೆ ಹೇಳ್ತೀರಿ ನೀವು? ಅದು ಮೇನ್ ಆ ವಿಷಯಕ್ಕೆ ಬಂದ್ಬಿಡ್ತೀನಿ ನಾನು. ವಿಕಲಚೇತನರ ಪಾಸ್ ಇದೆ, ಇದನ್ನ ನಿರ್ದೇಶಕರ ಹತ್ರ ತಗೊಂಡು ಕೊಡ್ತೀನಿ. ಇಲ್ಲಿ ಇದರಲ್ಲಿ ಬಿ ಎಂ ಟಿ ಸಿ ಅವ್ರು ಏನ್ ಹೇಳ್ತಾರೆ, ಇದು ನಮ್ಮ ಹತ್ರ ನಡೆಯೋದೇ ಇಲ್ವಲ್ಲ ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಇದು ನಮ್ಗೆ ಬರೋದಿಲ್ಲ, ಇದು K S R T C ಅಂತ ಹೇಳ್ತಾರೆ ಅವರು. ತುಂಬಾ ಅದ್ಭುತವಾದ ಒಬ್ಬ I A S officer, ಇವ್ರಿಗೆ ಕಾನೂನೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದು ಯಾವ ವ್ಯವಸ್ಥೆ? ಇದು ವ್ಯವಸ್ಥೆ ಬದಲಾವಣೆ ಆಗ್ಬೇಕಲ್ವಾ? ಅವ್ರು ನಿಜವಾಗ್ಲೂ I A S ಆಫೀಸರ ಇಲ್ಲಾಂದ್ರೆ ಸರ್ಕಾರ ಎತ್ಕೊಂಡು ಬಂದು ಕೂರ್ಸಿದ್ಯಾ ನನಗೂ ಗೊತ್ತಿಲ್ಲ. ನಿಜವಾದ I A S officer ಆದ್ರೆ ಅವ್ರಿಗೆ ಕಾನೂನಿನ ಅರಿವಿರ್ಬೇಕು, ಮತ್ತೆ ವಿಶೇಷ ಚೇತನರಿಗೆ ಪುಕ್ಸಟೆ ಹೋಗಂಗಿಲ್ಲ. ಆರ್ನೂರ ಅರವತ್ತು ರೂಪಾಯಿ ಪಾಸು ಕೈಗೆ ಬರೋಷ್ಟ್ರಲ್ಲಿ ಸಾವಿರ ರೂಪಾಯಿ ಆಗುತ್ತೆ ನಮ್ಗೆ. ನಾವು ಹಣ ಕೊಟ್ಟು ಹೋಗ್ತೀವಿ, ಆದ್ರೆ ನಮ್ಗೆ ಕಾ ನಮ್ಮ ಕಾನೂನು ಅವ್ರಿಗೆ ಗೊತ್ತಿಲ್ಲ. ತೋರಿಸ್ತೀನಿ ನಿಮ್ಗೆ, ನೀವೆಲ್ಲರಿಗೂ ಗೊತ್ತಾಗ್ಬೇಕು ಸ್ನೇಹಿತರ. ನಿಯಮ ಮತ್ತು ನಿಬಂಧನೆಗಳು. ಈ ಪಾಸನ್ನು ಹೊಂದಿರುವವರು ನಗರ ಒಲ ಹೊರ ವಲಯ ಸಾಮಾನ್ಯ ಮತ್ತು ವೇಗದೂತ ಸಾರಿಗೆಗಳಲ್ಲಿ ಪ್ರಯಾಣಿಸಬಹುದಾಗಿದೆ, ಕರ್ನಾಟಕ ರಾಜ್ಯದೊಳಗೆ ಮಾತ್ರ. ನೋಡಿ, K S R T C, Vayu Karnataka, Kalyana Karnataka ಹಾಗೂ ಬಿ ಎಂ ಟಿ ಸಿಗಳಲ್ಲಿ ಓಡಾಡಬಹುದು ಅಂತಿದೆ. ಇದು ನನಗೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದ್ರೆ ಪಾಪ ನಮ್ಮ ಶಿವಕುಮಾರ್ ನಮ್ಮ ನಿರ್ದೇಶಕರಿಗೆ ಗೊತ್ತಿಲ್ವಲ್ರಿ. ಇದು ನಮ್ಮ ವ್ಯವಸ್ಥೆ ಹಾಳಾಗ್ಬಿಟ್ಟಿದೆ. ನಮ್ಮ ವ್ಯವಸ್ಥೆ ಹೆಂಗಾಗಿದೆ ಹೇಳಿ ನೋಡಿ. ಎಲ್ಲರಿಗೂ ಗೊತ್ತಿದೆ ಇದರಲ್ಲಿ ಓಡಾಡಬಹುದು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದ್ರೆ ನಮ್ಮ ಎಂ ಡಿ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಇವ್ರನ್ನ ಹೆಂಗ್ ಎತ್ಕೊಂಡ್ ಬಂದು ಇವ್ರು ಕೂರಿಸ್ರು. ಇದು ನಮ್ಮ ದುರಂತ ಅಂತ ಹೇಳ್ಬೋದು.
ನಮಗೆ ದುರಂತ ಏನಪ್ಪ ಅಂದರೆ, ನಮಗೆ ನಮ್ಮನ್ನು ಎತ್ಕೊಂಡು ಬಂದು ಕೂರಿಸ್ತಾರಲ್ಲ, ನಮ್ಮ ದುರಂತ ಹಂಗಾಗ್ತದೆ. ಇದು ಯಾವ ಮಟ್ಟಕ್ಕಿದೆ ಅಂತ ನನಗೂ ಗೊತ್ತಿಲ್ಲ ಸ್ನೇಹಿತರೆ. ಇದು ತುಂಬ ಬೇಜಾರಾಗುವ ಸಂಗತಿ. ನೋಡಿ, ನಾನು ತೋರಿಸ್ತೀನಿ, ನಾನು ಹೋಗಿದ್ದು ನಿಮಗೆ ಪ್ರೂಫ್ ತೋರಿಸ್ಬೇಕು. ಪ್ರತಿಯೊಬ್ಬರಿಗೂ ಸಾಕ್ಷಿಯಾಧಾರಗಳು ತೋರಿಸ್ರೆ ಮಾತ್ರ ನೀವೆಲ್ಲ ನಂಬಬೇಕು. ಸುಮ್ ಸುಮ್ಮನೆ ನೀವು ನಂಬಾರ್ದು. ನಾನು ಹೋಗಿದ್ದು ನಿಮಗೆ ತೋರಿಸ್ತೀನಿ, ಯಾರ ಹತ್ರ ಹೋಗಿದ್ದೆ ಅಂತ ನಿಮ್ಗೆ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. ಇದು ನಮ್ಮ ವ್ಯವಸ್ಥೆ. ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, I A S ಆಫೀಸರ್ಗಳನ್ನ ಎತ್ಕೊಂಡ್ ಬಂದು ಇಲ್ಲಿ ಹಾಕಿದ್ರೆ, ಆಮೇಲೆ ಇನ್ನೊಂದು ಒಳಗಡೆ ಸಿ ಸಿ ಕ್ಯಾಮ್ರಾ ಇರಬೇಕು, ಅವ್ರದ್ದು ಗುರುತಿನ ಚೀಟಿನೇ ಇಲ್ಲ. ಅವ್ರು I I S ಪದನಾಮ ಟೇಬಲ್ ಮೇಲೆ ಇರ್ಬೇಕು, ಅದು ಇಲ್ಲ. ಏನ್ ಮಾಡ್ತೀರಿ? ನಾನು ಹಂಗೂ ಕೇಳಿದೆ, ಸರ್ ನಿಮ್ ಜೊತೆ ಒಂದು ಫೋಟೋ ಹೊಡ್ಸ್ಕೊಳ್ಳ ಅಂತ. ತುಂಬಾ ಹುಷಾರಾಗ್ಬಿಟ್ರು ಅವರು. ಫೋಟೋ ಇಲ್ಲ, ನಾನು ಫೋಟೋ ಹೊಡ್ಸ್ಕೊಳ್ಳಲ್ಲ. ಲತಾ ಕುಮಾರಿ ಮೇಡಮ್ ಇದ್ದಾರೆ, ಜಿಲ್ಲಾ ಅಧಿಕಾರಿ, ಮಾನ್ಯ ಶ್ರೀಯುತ ಜಿಲ್ಲಾಧಿಕಾರಿ ಹಾಸನ, ಅವರಷ್ಟು ಇವ್ರು ಯಾರು ಬರೋದಿಲ್ಲ. ಇಡೀ ರಾಜ್ಯದಲ್ಲೇ ತುಂಬ ಹೆಸರುವಾಸಿ ಮಾಡಿರೋರು. ನಾವು ವಿಶೇಷ ಚೇತನರು ಕಂಡ್ರೆ ತುಂಬ ಪ್ರೀತಿ ಅವರಿಗೆ. ಅದರಲ್ಲಿ ನಾನು ಹೋಗ್ಬಿಟ್ಟು, ಮೇಡಮ್ ನಿಮ್ಮ ಜೊತೆ ಒಂದು ಫೋಟೋ ಹೊಡ್ಸ್ಕೊಳ್ಳಿಲ್ಲ, ಬಾ ಬನ್ನಿ ಪಾ ಅಂದ್ಬಿಟ್ಟು ಎತ್ಕೊಂಡು ಕೈಯಲ್ಲಿ ನಿಲ್ಸ್ಕೊಂಡು ಪಕ್ಕದಲ್ಲಿ ನಿಲ್ಸ್ಕೊಂಡು ಫೋಟೋ ಹೊಡ್ಸ್ಕೊಂಡ್ಬಿಡ್ತಾರೆ ಅವರು. ತುಂಬ ಪ್ರಾಮಾಣಿಕ. ಈ ವ್ಯಕ್ತಿಗಳಿಗೆ ಏನೂ ಗೊತ್ತಿಲ್ಲ. ಅವ್ರಿಗೆ ಏನಾದರೂ case B M T C ಹಾಕಿದ್ರೆ ಉದ್ಧಾರ ಮಾಡ್ತಾರೆ ಅವರು. ಇಂಥವ್ರನ್ನೆಲ್ಲ ಇವ್ರಿಗೆ ಏನು ಕಾನೂನು ಗೊತ್ತಿಲ್ಲ, ಬುಡನೂ ಗೊತ್ತಿಲ್ಲ, ತಲೆನೂ ಗೊತ್ತಿಲ್ಲ. ಇವರೆಲ್ಲ I S ಆಫೀಸರ್ಗಳು ಹಾಕಿದ್ದಾರೆ. K S R T C ಬಸ್ನ ಎತ್ಕೊಂಡು ಬಂದು ನೀವು ನಮ್ಗತ್ರ ಹೆಂಗೆ ತೋರಿಸ್ತೀರಾ ಅಂತ ಕೇಳ್ತಾರಲ್ಲ ಇದನ್ನ ಪಾಸ್ನ, ಮತ್ತೆ ಇವ್ರಿಗೆ ಹೆಂಗ್ ಗೊತ್ತಿರುತ್ತೆ ನೋಡೋಣ. ಇದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಈಗ ಫಾಲೋ ಮಾಡ್ತೀನಿ. ನಾನು ಇವ್ರು ಸೈನ್ ಮಾಡಿ ಕೊಟ್ಟಿದ್ದಾರಲ್ಲ, ಫಾಲೋ ಮಾಡ್ತೀನಿ, ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಈ ರೀತಿ ನಮ್ಮ ಸರ್ಕಾರದ ವ್ಯವಸ್ಥೆ. ಇಲ್ಲಿ ಪ್ರಾಮಾಣಿಕರು ಒಳ್ಳೊಳ್ಳೆ ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಲ್ಲೆಲ್ಲ ಪ್ರಾಮಾಣಿಕರ ಇವರು ತಗೊಳ್ಳಲ್ಲ. ಇವರು ಒಂದು ಗುರುತಿನ ಚೀಟಿನೂ ಕುತ್ತಿಗೆಗೆ ಹಾಕೋದಿಲ್ಲ, ಒಂದು ಪದನಾಮನೂ ಹಾಕೋದಿಲ್ಲ. ಹೊರಗಡೆ ಮಾತ್ರ ನಾನು ಹಾಕೊಂಡ್ಬಿಡ್ತೀನಿ ವ್ಯವಸ್ಥಾಪಕ ನಿರ್ದೇಶಕರು ಅಂತ ಮನೆ ಹೊರಗಡೆ. ಆದ್ರೆ ಒಳಗಡೆ ನಡ್ ನಡೀತದ ಇದು ನಮ್ಮ ವ್ಯವಸ್ಥೆ. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ತೀನಿ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ, ಸಂವಿಧಾನಾತ್ಮಕವಾಗಿ ಪ್ರತಿಯೊಬ್ಬರು ನನ್ನ ರೀತಿ ಹೋರಾಟ ಮಾಡಿದ್ರೆ ಮಾತ್ರ. ನಾನು ಇದು ಎಲ್ಲ ಕೈಯಲ್ಲೇ ಬರ್ಕೊಂಡು ಬಂದ್ರೆ ಸುಮ್ಮನೆ ಟೈಪಿಂಗ್ ಯಾಕೆ ಕೊಡ್ಬೇಕು ಸ್ನೇಹಿತರೆ? ಅದಕ್ಕೆ ನಾನು ನಿಮಗೆ ಮನವಿ ಮಾಡ್ತೀನಿ, ಪ್ರಶ್ನೆ ಮಾಡೋಣ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಧನ್ಯವಾದ, ಶುಭ ದಿನ.